ಆಜಾದಿ ಕಾ ಅಮೃತ ಮಹೋತ್ಸವ ಅಂಗವಾಗಿ ಐಎನ್ಎಸ್ ವಿಕ್ರಮಾದಿತ್ಯ ವತಿಯಿಂದ ಕಾರವಾರದ ಆಶಾನಿಕೇತನ ಕಿವುಡ ಮತ್ತು ಮೂಕ ಮಕ್ಕಳ ವಸತಿ ಶಾಲೆಯನ್ನ ಯಾರೂ ಊಹಿಸಲು ಸಾಧ್ಯವಾಗದ ರೀತಿಯಲ್ಲಿ ನವೀಕರಣಗೊಳಿಸಲಾಗುತ್ತಿದೆ.
ಆಜಾದಿ ಕಾ ಅಮೃತ್ ಮಹೋತ್ಸವ ಅಂಗವಾಗಿ INS Vikramaditya captain commanding officer CR Praveen Nair ಅವರು ವಿವಿಧ ಕಾರ್ಯ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದು, ಇದರ ಅಂಗವಾಗಿ ಕಾರವಾರದ ಆಶಾನಿಕೇತನ ವಸತಿ ಶಾಲೆಯನ್ನ ಐಎನ್ಎಸ್ ವಿಕ್ರಮಾದಿತ್ಯ ಎಂಪಿಸಿಒ 11 ಎನ್ಎಲ್ ಸಿಂಗ್ ನೇತೃತ್ವದಲ್ಲಿ ಅಭೂತಪೂರ್ವ ರೀತಿಯಲ್ಲಿ ನವೀಕರಣಗೊಳಿಸಲಾಗುತ್ತಿದೆ. ಆಶಾನಿಕೇತನ ವಸತಿ ಶಾಲೆಯ ನವೀಕರಣ ಕಾರ್ಯದಲ್ಲಿ ಕೈಜೋಡಿಸಿದ ಐಎನ್ಎಸ್ ವಿಕ್ರಮಾದಿತ್ಯ ಎಂಪಿಸಿಒ 11 ಎನ್ಎಲ್ ಸಿಂಗ್ ನೇತೃತ್ವದ ತಂಡ ಶಾಲೆಯ ಆವರಣದ ಜೊತೆಯಲ್ಲಿ ತರಗತಿ, ವಸತಿಗೃಹದ ಕೊಠಡಿಗಳು, ಪೀಠೋಪಕರಣಗಳನ್ನು ಹಾಗೂ ಶೌಚಾಲಯಗಳನ್ನು ಯಾವುದೇ ಸಂಕೋಚವಿಲ್ಲದೆ ಸ್ವಚ್ಛಗೊಳಿಸಿದ್ದಾರೆ. ನಂತರ ತಮ್ಮದೇ ವೆಚ್ಚದಲ್ಲಿ ವಿವಿಧ ಬಣ್ಣಗಳನ್ನು ಶಾಲೆಯ ಮುಂಭಾಗದಲ್ಲಿ ಗೋಡೆಗಳಿಗೆ ಬಳಿದಿದ್ದಾರೆ. ಎಲ್ಲ ತರಗತಿ ಕೊಠಡಿಯಲ್ಲಿರುವ ಪೀಠೋಪಕರಣಗಳು, ಬಾಗಿಲು ಸೇರಿದಂತೆ ಬಹುತೇಕ ಭಾಗದಲ್ಲಿ ಸುಂದರವಾಗಿ ಪೇಂಟಿಂಗ್ ಮಾಡಿದಲ್ಲದೆ ಆವರಣದಲ್ಲಿರುವ ಆಟಿಕೆ ಸಾಮಗ್ರಿಗಳು, ಹೂಕುಂಡ, ತೆಂಗಿನ ಮರಗಳ ಬುಡಕ್ಕೂ ಬಣ್ಣ ಬಳಿದು ಸುಂದರವಾದ ರೂಪ ನೀಡಿದ್ದಾರೆ. ನವೀಕರಣ ಕಾರ್ಯದಲ್ಲಿ ಐಎನ್ಎಸ್ ವಿಕ್ರಮಾದಿತ್ಯಕ್ಕೆ ಸೇರಿದ ಸುಮಾರು 270 ಸಿಬ್ಬಂದಿಗಳು ಪಾಲ್ಗೊಂಡಿದ್ದು, ಯುದ್ಧೋಪಾದಿಯಲ್ಲಿ ಉತ್ಸಾಹದಿಂದ ವಿಧಾಯಕ ಕಾರ್ಯ ನಡೆಸುವ ಮೂಲಕ ಕಾರವಾರದ ಜನತೆಯ ಹೃದಯ ಗೆದ್ದಿದ್ದಾರೆ. ಈ ಮೂಲಕ ಆಜಾದಿ ಕಾ ಅಮೃತ್ ಮಹೋತ್ಸವವನ್ನ ತುಂಬಾ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಇಷ್ಟು ಸಾಲದೆಂಬಂತೆ ಆಶಾನಿಕೇತನ ವಸತಿ ಶಾಲೆಗೆ ಸೋಲಾರ್ ವಾಟರ್ ಹೀಟರ್ ಸೌಲಭ್ಯ, ಟಿವಿ, ಸ್ಪೀಕರ್, ನೀರು ಸಂಗ್ರಹಣೆಗಾಗಿ ಟ್ಯಾಂಕ್, ನಿತ್ಯ ಬಳಕೆಯ ವಿವಿಧ ಸಾಮಗ್ರಿಗಳನ್ನ ಕೊಡುಗೆಯಾಗಿ ನೀಡಿದ್ದಾರೆ. ನಿಮ್ಮ ಶಾಲೆಗೆ ಏನು ಸಹಾಯ ಮಾಡಬಹುದು ಎಂದು ಐಎನ್ಎಸ್ ವಿಕ್ರಮಾದಿತ್ಯರವರು ನಮಗೆ ಕೇಳಿದ್ರು. ವಸತಿ ಶಾಲೆ ಕಟ್ಟಡಕ್ಕೆ ಪೇಂಟಿಂಗ್ ಮಾಡಿಸಿಕೊಟ್ಟರೆ ಅನುಕೂಲವಾಗುತ್ತದೆ ಎಂದು ತಿಳಿಸಿದ್ದೆ. ಇದಕ್ಕೆ ಒಪ್ಪಿದ ಅವರು ಮೊದಲ 2 ದಿನ ಎಲ್ಲ ಸ್ವಚ್ಛಗೊಳಿಸಿ ಮೂರನೇ ದಿನದಿಂದ ಪೇಂಟಿಂಗ್ ಮಾಡುತ್ತಿದ್ದಾರೆ. ಮಕ್ಕಳಿಗೆ ಅವಶ್ಯಕತೆ ಇರುವ ಸಾಕಷ್ಟು ಸಲಕರಣೆ ಕೊಡುಗೆಯಾಗಿ ನೀಡಿದ್ದಾರೆ. ಮಕ್ಕಳಿಗೆ ತುಂಬಾ ಖುಷಿಯಾಗುವಂತೆ ಈ ವಸತಿ ಶಾಲೆಯನ್ನ ನವೀಕರಣ ಮಾಡಿದ್ದಾರೆ. ಮಕ್ಕಳು ಮಲಗುವ ಕೊಠಡಿಯನ್ನ ಕೂಡ ಸುಂದರವಾಗಿ ರೂಪಿಸಿದ್ದಾರೆ. ಆಶಾನಿಕೇತನದ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಐಎನ್ಎಸ್ ವಿಕ್ರಮಾದಿತ್ಯರವರಿಗೆ ತುಂಬು ಹೃದಯದ ಧನ್ಯವಾದ ಸಲ್ಲಿಸುತ್ತೇನೆ ಎನ್ನುತ್ತಾರೆ ಆಶಾನಿಕೇತನದ ಪ್ರಾಂಶುಪಾಲೆ ಸಿಸ್ಟರ್ ಎಲಿಜಾ.
25 ಇಯರ್ಸ್ ಜೂಬ್ಲಿ ಇದೆ ಅಕ್ಟೋಬರ್ 7ಗೆ. ಅದಕ್ಕೆ ನಾನು ಹೇಳಿದೆ, ನಮ್ಮದು ಶಾಲೆಗೆ ಸ್ವಲ್ಪ ಪೇಂಟ್ ಮಾಡಿ ಕೊಟ್ಟರೆ ನಮಗೆ ಮಕ್ಕಳಿಗೂ ಖುಷಿ ಆಗುತ್ತೆ, ಮಕ್ಕಳು ಬರ್ತಾರಲ್ಲ ಆಮೇಲೆ ನೋಡುವಾಗ. ಸೊ ಅವರು ಆಯಿತು ಅಂತ ಹೇಳಿ 75 hours 75 men ಅಂತ ಹೇಳಿ 7 ಡೇಸ್ ಈ ಒಂದು ಕಾರ್ಯವನ್ನು ಸ್ಟಾರ್ಟ್ ಮಾಡಿ ಮೊದಲನೇ ದಿನ ಎಲ್ಲ ಗೊಳಿಸಿದ್ರು ಕಾಂಪೌಂಡ್ ಎಲ್ಲ. ಆಮೇಲೆ ನೆಕ್ಸ್ಟ್ ಹಾಸ್ಟೆಲ್ ಮತ್ತು ಶಾಲೆಗಳೆಲ್ಲ ಕ್ಲೀನ್ ಮಾಡಿ ಥರ್ಡ್ ಡೇ ಅವರು ಪೇಂಟನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಮತ್ತು ನಮಗೆ ಡ್ರೈನೇಜ್ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ. ಮತ್ತು ಮಕ್ಕಳಿಗೆ ಸೋಲಾರ್ ಇರಲಿಲ್ಲ, ಅವ್ರಿಗೋಸ್ಕರ ಸೋಲಾರನ್ನು ಕೊಟ್ಟು ಪ್ರತಿಯೊಂದು ಕ್ಲಾಸ್ ರೂಮ್ಸ್, ಬೆಂಚಸ್, ಮಕ್ಕಳಿಗೆ ಏನೇನು ಅವಶ್ಯಕತೆ ಇದೆ ಎಲ್ಲ ಕಾಟ್ಗಳೆಲ್ಲ ಪೇಂಟ್ ಮಾಡಿ ಇಲ್ಲೇ ಇರಬೇಕು ಅನ್ಸುತ್ತೆ ಅನ್ನುವ ಆ ರೀತಿಯಲ್ಲಿ ಮಾಡಿದ್ದಾರೆ. ಸುಂದರವಾಗಿ ಕಾಣಿಸ್ತಾ ಇದೆ ನಮ್ಮದು ಕಾಂಪೌಂಡು, ಶಾಲೆ, ತರಗತಿ, ಅವ್ರದ್ದು ಮಲಗೋ ರೂಮು ಎಲ್ಲ ಪ್ರತಿಯೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ತುಂಬ ಸಂತೋಷ ಆಗ್ತಾಯಿದೆ.
ನಮ್ಮ ರಾಷ್ಟ್ರಧ್ವಜ ಹಾರಾಡುತ್ತಿರುವುದು ಗಾಳಿಯಿಂದಲ್ಲ, ನಮ್ಮ ಹೆಮ್ಮೆಯ ಸೈನಿಕರ ಉಸಿರಿನಿಂದ. ಸರ್ವರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಹರೀಶ್ ಗೌಡರ್ ಹರಳಿಕೊಪ್ಪ, ಅಧ್ಯಕ್ಷರು, ಬಿಜೆಪಿ ಯುವ ಮೋರ್ಚಾ, ಸಿದ್ದಾಪುರ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲ ಗಣ್ಯರನ್ನು ನೆನೆಸುತ್ತಾ ಸರ್ವರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಇಲಿಯಾಸ್ ಇಬ್ರಾಹಿಂ ಸಾಬ್ ಹಾಳದಕಟ್ಟ, ಜಿಲ್ಲಾ ಅಧ್ಯಕ್ಷರು, ಜೆಡಿಎಸ್ ಅಲ್ಪಸಂಖ್ಯಾತರ ಘಟಕ, ಉತ್ತರ ಕನ್ನಡ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲ ಗಣ್ಯರನ್ನ ನೆನೆಸುತ್ತಾ ಸರ್ವರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಮೌಲಾಲಿ ಮುಲ್ಲಾ, ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಗರಸಭೆ ದಾಂಡೇಲಿ. ಇಂದು ಮಾತನಾಡುವ ಮತ್ತು ಕೇಳುವ ಹಕ್ಕನ್ನ ನಾವು ಹೊಂದಿದ್ದೇವೆ ಎಂದರೆ ಹಲವಾರು ಧೈರ್ಯಶಾಲಿ ಆತ್ಮಗಳು ಅದಕ್ಕಾಗಿ ಹೋರಾಡಿದೆ. ಅವರ ತ್ಯಾಗದ ಬಗ್ಗೆ ಇಂದು ನಾವೆಲ್ಲರೂ ಸ್ಮರಿಸುತ್ತಾ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ರಾಜೇಶ್ ತಿವಾರಿ, ಸಾರ್ವಜನಿಕ ಸಂಪರ್ಕಾಧಿಕಾರಿಗಳು, West Coast Paper Mill, Dandeli.
ನಾವು ಸ್ವತಂತ್ರವಾಗಿ ಬದುಕಲು ಸಾವಿರಾರು ಸೈನಿಕರು ತಮ್ಮ ಪ್ರಾಣವನ್ನ ಅರ್ಪಿಸಿದ್ದಾರೆ. ಅವರಿಗೆಲ್ಲ ಚಿರಋಣಿಯಾಗಿರೋಣ ಎನ್ನುತ್ತಾ ಸರ್ವರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನ ಕೋರುವವರು ರಮೇಶ್ ನಾಯ್ಕ್, ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಕೋಗಿಲಬನ, ಬಡಕಾನ ಶಿರಡ, ದಾಂಡೇಲಿ.